ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿ ಕೇಂದ್ರ ಬಸ್ ನಿಲ್ದಾಣ ಲೋಕಾರ್ಪಣೆಗೊಳಿಸಿದ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ. ಪರಿಹಾರ ನೀಡುವಲ್ಲಿ ವಿಳಂಬ ನೀತಿ ಅನುಸರಿಸಿದ ಅಧಿಕಾರಿಯ ಮೇಲೆ ಉಗ್ರರೂಪ ತಾಳಿದ ಮಾಜಿ ಸಚಿವ ಆರ್ವಿಡಿ. ಜನರ ಆಶೋತ್ತರಗಳನ್ನು ಈಡೇರಿಸಿದ ಯಾವುದಾದರೂ ಸರ್ಕಾರ ಇದ್ದರೆ ಅದು ಕಾಂಗ್ರೆಸ್ ಸರ್ಕಾರ ಮಾತ್ರ, ಶಾಸಕ ಭೀಮಣ್ಣ ನಾಯ್ಕ್. ನೂರಾರು ಬೈಕ್ಗಳ ಸಮ್ಮಿಲನದೊಂದಿಗೆ ಅತ್ಯಂತ ಯಶಸ್ವಿಗೊಂಡ ಯುಗಾದಿ ಉತ್ಸವದ ಬೈಕ್ ರ್ಯಾಲಿ. ಇನ್ಸ್ಪೈರ್ಡ್ ಅವಾರ್ಡಿಗೆ ಆಯ್ಕೆಗೊಂಡ ಲಯನ್ಸ್ ಶಾಲೆಯ ವಿದ್ಯಾರ್ಥಿಗಳು. ಗ್ರಾಮೀಣ ರಂಗಭೂಮಿಗೆ ಹೊಸ ಕಾಯಕಲ್ಪ ಬೇಕು, ರಾಮಕೃಷ್ಣ ದುಂಡಿ. ಮತ್ತು ಹೊಸ ವರ್ಷದ ಯುಗಾದಿ ಉತ್ಸವ ಬರಮಾಡಿಕೊಳ್ಳಲು ಕೇಸರಿ ತೊಟ್ಟು ಮಧುವಣಿಗಂತಿಯಂತಾಗುತ್ತಿರುವ ಶಿರಸಿ ನಗರ. ನಮ್ಮ ರಾಜ್ಯದಲ್ಲಿ ಈ ಮೊದಲು ಪ್ರತಿದಿನ ಸುಮಾರು 80,000 ಜನರು ಬಸ್ ಸಂಚಾರ ಮಾಡುತ್ತಿದ್ದರು. ಆದರೆ ಜನಶಕ್ತಿ ಯೋಜನೆ ಬಂದ ಮೇಲೆ ಪ್ರತಿದಿನ 1 ಕೋಟಿಗೂ ಹೆಚ್ಚಿನ ಜನರು, ಅದರಲ್ಲೂ ಮುಖ್ಯವಾಗಿ ಮಹಿಳೆಯರೇ ಹೆಚ್ಚು ಓಡಾಡುವಂತಾಗಿದೆ ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಶಿರಸಿ ಕೇಂದ್ರ ಬಸ್ ನಿಲ್ದಾಣ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ, ಶಾಸಕರುಗಳಾದ ಭೀಮಣ್ಣ ನಾಯ್ಕ್, ಶಿವರಾಮ ಹೆಬ್ಬಾರ್, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಸಹಾಯಕ ಆಯುಕ್ತರಾದ ಕುಮಾರಿ ಕಾವ್ಯರಾಣಿ ಉಪಸ್ಥಿತರಿದ್ದರು.
ಎಲ್ಲಾರು ಸ್ವಲ್ಪ ಹಿಂದೆ ತಗೊಳ್ಳಿ, ಕೈ ಹಿಂದೆ ತಗೊಳ್ಳಿ. ಮೇಡಮ್, ಒಂದು ಸ್ವಲ್ಪ.
ಎಲ್ಲಿ ಬರ್ರಿ, ಎಲ್ಲಿ ಬರ್ರಿ, ಫೋಟೋಗ್ರಾಫರ್ ಈ ಕಡೆ ಬನ್ರಿ.
ತಮಗೆ ತಿಳಿಸ್ತಾ,
ಅವರು ರಾಜು ಕಾಗೆ. ಏ, ಈ ಕಡೆ ಬರ್ರಿ, ಎಲ್ಲಿದ್ದೀವಿ ನೀವು? ಬರ್ರಿ, ಕಿಡಿ ಬರ್ರಿ, ಈ ಕಡೆ ಬರ್ರಿ. ಇವ್ರನ್ನೆಲ್ಲ ಹಿಂದೆ ಹಾಕಿ ಹಿಡೀರಿ, ಹೊರಗೆ ಹಾಕ್ರಿ ಅವ್ರನ್ನ. ಹಿಂದಿನ ಬಸ್.
ವಾಯು ಕರ್ನಾಟಕ ಸಾರಿಗೆ ಅನೇಕ ಯೋಜನೆಗಳನ್ನ ಜಾರಿಗೊಳಿಸಿ ಸಂಸ್ಥೆ
ಕಾರ್ಯಕ್ರಮ ನಾವು ಪ್ರಾರಂಭ ಆದಮೇಲೆ ಪ್ರತಿದಿನ ನಮ್ಮ ರಾಜ್ಯದಲ್ಲಿ 80 ಲಕ್ಷ ಜನ ಓಡಾಡ್ತಾ ಇದ್ರು, 80ರಿಂದ 85 ಆವರೇಜು. ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಆದಮೇಲೆ 1 ಕೋಟಿಗಿಂತಲೂ ಹೆಚ್ಚು ಜನ ಓಡಾಡ್ತಾರೆ, 1 ಕೋಟಿ 5 ಲಕ್ಷ, 6 ಲಕ್ಷ ಈ ರೀತಿ. ಅಂದರೆ 20-25 ಲಕ್ಷ ಜನ ಹೆಚ್ಚು ಜನ ಇವತ್ತು ಓಡಾಡ್ತಾ ಇದ್ದಾರೆ. ಅದರಲ್ಲಿ ಒಟ್ಟು ಇದುವರೆಗೂ ಕೂಡ 426 ಕೋಟಿ ಜನ ಮಹಿಳೆಯರೇ ಓಡಾಡಿದ್ದಾರೆ. ಎಷ್ಟು? 426 ಕೋಟಿ ಜನ ಮಹಿಳೆಯರು ಒಂದು ಮುಕ್ಕಾಲು ವರ್ಷದಲ್ಲಿ ಓಡಾಡಿದ್ದಾರೆ. ಮತ್ತು ನಾವು ಪ್ರಾರಂಭ ಮಾಡಿದಾಗ ನಮಗೆ ಸಾಕಷ್ಟು ಅನಾನುಕೂಲಗಳಿತ್ತು. ನಾನಾ ಕಾರಣಗಳಿಂದ ಹಿಂದೆ 4 ವರ್ಷದಲ್ಲಿ ಬಸ್ಸುಗಳೇ ತೊಗೊಂಡಿರಲಿಲ್ಲ. ವಾಯುವ್ಯ ಕರ್ನಾಟಕ ಸಾರದಲ್ಲಾಗಲಿ, ಕಲ್ಯಾಣ ಕರ್ನಾಟಕ ಆಗಲಿ, ಅಥವಾ KSRTCನಲ್ಲಾಗಲಿ ಹೊಸ ಬಸ್ಸು ಈ ಮೂರು ಸಂಸ್ಥೆಯಲ್ಲಿ ತೊಗೊಂಡಿರಲಿಲ್ಲ. 4 ವರ್ಷ ಸತತವಾಗಿ BMTC ಅವ್ರು ಮಾತ್ರ ಒಂದು 450 ಬಸ್ಸು ತೊಗೊಂಡಿದ್ರು. ಮತ್ತು ಬಸ್ ಇಲ್ಲದೆ ಕಡಿಮೆ ಇತ್ತು. ಮತ್ತು ಇರ್ತಕ್ಕಂಥ ಬಸ್ಸುಗಳಲ್ಲೇ ಶೆಡ್ಯೂಲ್ಸ್ ಎಲ್ಲ ಜಾಸ್ತಿ ಮಾಡಿ ಇವತ್ತು ಹೆಚ್ಚುವರಿಯಾಗಿ ಜನರನ್ನು ಓಡಿಸುವಂಥ ಕೆಲಸ ನಮ್ಮ 4 ಜನ MDಗಳು, ನಮ್ಮ ಅಧ್ಯಕ್ಷರುಗಳು ಎಲ್ಲ ಕೂಡ ಪ್ರಯತ್ನ ಮಾಡಿ ಮಾಡ್ತಾ ಇದ್ದಾರೆ. ಮತ್ತು ಬಸ್ಸಸ್ಸು ಓಡಿಸ್ಬೇಕಾದ್ರೆ ರಿಕ್ರೂಟ್ಮೆಂಟ್ ಆಗಬೇಕು. 2016ರಲ್ಲಿ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದಾಗ ರಿಕ್ರೂಟ್ಮೆಂಟ್ ಮಾಡಿದ್ದು ಕೊನೆ, ಆಮೇಲೆ ಮಾಡಿರಲಿಲ್ಲ. 14,000 ಜನ ರಿಟೈರ್ಡ್ ಆಗಿದ್ದರು. ಈಗ 9,000 ಜನ ರಿಕ್ರೂಟ್ಮೆಂಟ್ ಆಗ್ತಾ ಇದೆ. ಈ ಸಂಸ್ಥೆಗೂ ಕೂಡ 2,000 ಜನಕ್ಕೆ ಅನುಮತಿ ಸರ್ಕಾರ ಕೊಟ್ಟಿದೆ. 1,000 ಆಗೋಯ್ತು, ಮೇಗೆ ಬರ್ತಾರೆ. ಇನ್ನೊಂದು 1,000 ರಿಕ್ರೂಟ್ಮೆಂಟು ಸರ್ಕಾರ ಆದೇಶ ಕೊಟ್ಟಿದೆ. ಇದಾದ ತಕ್ಷಣ ಅದನ್ನು ಕೂಡ ಮಾಡ್ತಾರೆ. ಒಟ್ಟು 2,000 ಜನ ಈ ಸಂಸ್ಥೆಗೆ, ಒಟ್ಟು 9,000 ಜನ 4.
ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾದಲ್ಲಿ ಬಡ ಮಹಿಳೆಗಾದ ಅನ್ಯಾಯದ ವಿರುದ್ಧ ಆಡಳಿತ ಸುಧಾರಣೆ ಆಯೋಗದ ಅಧ್ಯಕ್ಷರು ಮತ್ತು ಮಾಜಿ ಸಚಿವರು ಆರ್.ವಿ. ದೇಶಪಾಂಡೆ ಅವರು ಸಿಡಿದೆದ್ದ ಘಟನೆ ಗುರುವಾರ ನಡೆದಿದೆ. ಕಂದಾಯ ಇಲಾಖೆಯ ಅಧಿಕಾರಿ ರೆಹಮಾನ್ ಎಂಬುವವರು ಮನೆ ಕಳೆದುಕೊಂಡ ಮಹಿಳೆಗೆ ಪರಿಹಾರ ನೀಡುವಲ್ಲಿ ವಿಳಂಬ ನೀತಿ ಅನುಸರಿಸುತ್ತಿದ್ದಾರೆಂದು ಸಿಡಿಮಿಡಿಗೊಂಡ ಮಾಜಿ ಸಚಿವರು ಕೆಂಡಾಮಂಡಲವಾಗಿ ಅಧಿಕಾರಿಗಳಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡು ಈ ಅಧಿಕಾರಿಗಳನ್ನು ತಕ್ಷಣವೇ ರಜೆಯ ಮೇಲೆ ಕಳಿಸಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಮಾಜಿ ಸಚಿವರ ಸಿಟ್ಟು ಎಷ್ಟೊಂದು ತಲೆಗೇರಿತೆಂದರೆ ಬಾಟಲಿ ಎರಿಸಿ ಹೊಡೆಯಲು ಕೂಡ ಅವರು ಮುಂದಾಗಿದ್ದರು. ಇದರಿಂದಾಗಿ ರೆಹಮಾನ್ ಸೇರಿದಂತೆ ಇನ್ನುಳಿದ ಅಧಿಕಾರಿಗಳು ಕೂಡ ಮಾಜಿ ಸಚಿವರ ಸಿಟ್ಟು ನೋಡಿ ಒಮ್ಮೆ ನಡುಗಿ ಹೋಗಿದ್ದರು.
ಟರ್ನ್ ಓವರ್ ಅಂತ ಇದ್ದಿದ್ದಂಗೆ ಸರ್.
ನೀನು ಮಾಡಿ ಮನೆ ಬಿದ್ದರೆ ಅಮ್ಮ ಮನೆ ಬಿದ್ದಿದೆ ಪಂಚ ಮಾಡಿ ಅವ್ರ ಪರಿಹಾರ ಮುಟ್ಸಿ ಇವನು ಹುರುಪ ನೀನು ಬೆಳಿಬೇಕು.
ಇಲ್ಲ ಸರ್, ಹೋಗಿದ್ದೇವೆ ನಾವು. PDO sir ಇಬ್ಬರು ಹೋಗಿ ಎಲ್ಲ ಪ್ರಕರಣ ಮಾಡಿ ಎಲ್ಲ ಕಳ್ಸಿದ್ದೀವಿ ಸರ್.
ಏ ಮಗನೇ, ನೀ ಮಾತಾಡಿದ ಭಾಷೆ ಏನ್ ನಿಂದು? ಮಿನಿಸ್ಟರ್ ಮಾತಾಡುದಿಲ್ಲ ಅಲ್ಲಿ. ಇಲ್ಲೇ ನೋಡಿ PDO ಮೊದಲೇ ಹೇಳ್ತೇನೆ, ಇವಂಗ DC report ಹಾಕ್ತೇನೆ ನಿಮ್ಮ ಬಗ್ಗೆ. ನೀವು ಇವಂಗ ಹಗರ್ ತಗೊಂಡ್ರೆ ಖಬರ್ದಾರ್. ಇವ ಏನ್ ಮಾಡ್ತಾ ಇದ್ದಾನೆ? ರಾಮನಗರದಿಂದ ಬೆಳಗಾವ್ ಆಪರೇಟ್ ಮಾಡ್ತಾ ಇದ್ದಾನೆ. ಯಾವ ಊರಿಂದ ಬೆಳಗಾವ್?
ಅಥಣಿ ಸರ್.
ಅತೇ ಇಲ್ಲಿಂದ ಅವ 5 ಮಿನಿಟ್ ಹೋದ್ರೆ ಬೆಳಗಾವ್ ಲೋಂಡ. ಇಲ್ಲಿ ಇರುವುದಿಲ್ಲ ನೀವು, ಬರೆದು ಕೊಡ್ತೀನಿ ನಾನು. ಹೆಡ್ ಕ್ವಾರ್ಟರ್ಸ್ ಇರುವುದಿಲ್ಲ ನೀವು. ವಾರದಲ್ಲಿ 2 ದಿನ ಇರ್ಬೋದು, 5 ದಿನ ಅಲ್ಲಿ ಹೊಡಿತೀವಿ ಬುಡ್ಚಿ ಅಂತೇಳಿ. ಇವು ಮೊದಲು ಶಿಫ್ಟ್ ಮಾಡಿರಿ. ಏ ಇವ್ರ ಹೆಸರು ಬರ್ಕೊಡ್ರಿ. ಈಗ ಹುಡುಗಿ ಹೆಣ್ಮಕ್ಳದ್ದು ಏನಾಗಿದೆ ನಿಮ್ಗೆ ಗೊತ್ತಿಲ್ಲ?
ಫೋನ್ ಮಾಡಿ ಬಂದೆ.
ಪ್ರಕರಣ ಮಾಡಿ ಕಳ್ಸು ನಿನ್ನ ಕೆಲಸ ನಾಲಾಯಕ್. ಪ್ರಕರಣ ಮಾಡಿ ಪರಿಹಾರ ತಗೊಂಡು ಮನೆ ತಗೊಂಡು ಮುಟ್ಸೋದು ನಿನ್ನ ಕೆಲಸ. ಎಷ್ಟು ವರ್ಷ ಆದ ನೀವು? ಏ ಎಷ್ಟು ವರ್ಷ ಆದ ಇದೆ? ನೀವು ರೆಕಮೆಂಡ್ ಮಾಡಿ ಸಸ್ಪೆನ್ಷನ್ ಇದ್ದೀವಿ DC ಹೇಳ್ತೀನಿ. ಹುಡುಗಾಟ ತಿಳ್ಕೊಂಡೇನು? ಪ್ರಕರಣ ಕಳ್ಸೋದು ನಿನ್ನ ಕೆಲಸ. ನಿಂದಾದ್ರೆ ಏನು ಮಾಡ್ತೀನಿ? ಒಂದು ತಿಂಗಳ ಪಗಾರ ಬಂದಿಲ್ಲ ಅಂದ್ರೆ, ಒಂದು ತಿಂಗಳ ಪಗಾರ ನಿನ್ಗೆ ಬಂದಿಲ್ಲ, ನೀ ಏನು ಮಾಡ್ತಿ?
ಪರಿಹಾರ ಬಂದ್ರೆ ಕೊಡ್ತೀನಿ.
ಅಲ್ರಿ, ನೀವು ಜವಾಬ್ದಾರಿಯಾಗಿ ಮಾತಾಡ್ರಿ, ಜವಾಬ್ದಾರಿ ಮಾತಾಡಿ. ಶಾಸಕರು ಹೋಗಿ ಹೆಂಗಾಯ್ತ ಮಾಡೋದು?
ನಾಲಾಯಕ್ ಮಗ. ಇಲ್ಲ, ಇವನ್ ರಜೆ ಮೇಲೆ ಕಳಿಸ್ರಿ. Send him on leave, send him on leave. ರಜೆ ಮೇಲೆ ಹೋಗಿ ನಡಿ, ಗೆಟ್ ಔಟ್.
ಶಿರಸಿ ಕೇಂದ್ರ ಬಸ್ ನಿಲ್ದಾಣವನ್ನು ಲೋಕಾರ್ಪಣೆಗೊಳಿಸಿದ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಭೀಮಣ್ಣ ಟಿ ನಾಯ್ಕರು, ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ. ಜನರ ಆಶೋತ್ತರಗಳಿಗೆ ಸ್ಪಂದಿಸಿ ನಡೆಯುವ ಯಾವುದಾದರೂ ಸರ್ಕಾರ ಇದ್ದರೆ ಅದು ಕೇವಲ ಕಾಂಗ್ರೆಸ್ ಸರ್ಕಾರ ಎಂದು ಹೇಳಿದರು.
ಆ ರೀತಿಯಲ್ಲಿ ಇವತ್ತು ಈ ಬಸ್ ನಿಲ್ದಾಣ ಇವತ್ತು ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾನ್ಯ ಮಂತ್ರಿಗಳಾಗಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ದೇಶಪಾಂಡೆ ಸಾಹೇಬರ ಸಮ್ಮುಖದಲ್ಲಿ ಇದೇ ಇವತ್ತಿನ ಸಾರಿಗೆ ಮಂತ್ರಿಗಳಾಗಿರ್ತಕ್ಕಂಥ, ಅಂದಿನ ಸಾರಿಗೆ ಮಂತ್ರಿಗಳಾಗಿರ್ತಕ್ಕಂಥ ರಾಮಲಿಂಗ ರೆಡ್ಡಿ ಸರ್ ಅವರು ಕೂಡ ಜೊಯ್ಡಾ ಬಸ್ ನಿಲ್ದಾಣವನ್ನು ಉದ್ಘಾಟನೆಯ ಸಂದರ್ಭದಲ್ಲಿ ಅಂದೇ ಸಿರ್ಸಿ ಬಸ್ ನಿಲ್ದಾಣ ಸುಮಾರು 4.5 ಕೋಟಿ ಕೊಡ್ತೀನಿ ಕೊಟ್ಟು ಅಂದು ಇದಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥ ನಮ್ಮ ಸಾರಿಗೆ ಮಂತ್ರಿಗಳ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಬಯಸ್ತೀನಿ. ನಾನು.
ಸ್ನೇಹಿತರೆ, ನಮಗೆ ಗೊತ್ತು, ಕಾಂಗ್ರೆಸ್ ಸರ್ಕಾರ ಬಂದು ಗೌರವಾನ್ವಿತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿಕೆ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿಕೆ ಶಿವಕುಮಾರ್ ಅವರು ಈಗ ಅನೇಕ ಮಂತ್ರಿಗಳಾಗೋದ್ರ ಮುಖಾಂತರ ರಾಜ್ಯದಲ್ಲಿ ಒಳ್ಳೆಯ ಆಡಳಿತವನ್ನು ಕೊಡುವಂಥದ್ದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಸಹಜವಾಗಿ ಚುನಾವಣೆ ಪೂರ್ವದಲ್ಲಿ ಆಯಾ ಪಕ್ಷಗಳು ಘೋಷಣೆ ಮಾಡುವಂಥದ್ದು ಸಹಜ. ಆ ನಿಟ್ಟಿನಲ್ಲಿ ನಮ್ಮ ಪಕ್ಷದ ವರಿಷ್ಠರು ಎಲ್ಲರೂ ಸೇರಿ ನಮ್ಮ ತಾಯಿಂದಿರಿಗೆ 2,000 ರೂಪಾಯಿನ ಕೊಡುವಂತ ಕಾರ್ಯಕ್ರಮ ಇರಬಹುದು. ಯಾರು ಹಸಿದ ಹೊಟ್ಟೆಗೆ ಹೆಚ್ಚಿನ ಅನ್ನವನ್ನು ಕೊಡಬೇಕು, ಅನ್ನಭಾಗ್ಯದಲ್ಲಿ 5 ಕೆಜಿ ಇತ್ತು ಅದನ್ನು 10 ಕೆಜಿಯನ್ನು ಕೊಡ್ತೀವಿ ಅಂತ ಕಾರ್ಯಕ್ರಮ ಇರಬಹುದು. ಈ ರಾಜ್ಯದಲ್ಲಿ ಸಂಸಾರವನ್ನು ನಡೆಸೋದು ಕಷ್ಟ ಅಂತ ಸಂದರ್ಭದಲ್ಲಿ ನಮ್ಮ ಕರೆಂಟ್ ಬಿಲ್ಲನ್ನು ತುಂಬಕ್ಕೆ ಆಗದಿರ್ತಕ್ಕಂಥ ಅನೇಕ ತಾಯಿಂದಿರ ಮನೆಗಳನ್ನ ನೋಡಿ ನಮ್ಮ ನಾಯಕರು ಕರೆಂಟ್ ಬಿಲ್ಲನ್ನು ತುಂಬಕ್ಕೆ ಆಗನೆ ಅಂತ ಸಂದರ್ಭದಲ್ಲಿ ಕರೆಂಟನ್ನು ಕಟ್ ಮಾಡಿರುವಂಥದ್ದನ್ನು ನೋಡಿ ಇದು ಆಗಬಾರ್ದು, ನಮಗೆ ಅಧಿಕಾರವನ್ನು ಕೊಟ್ಟಾಗ ಶಕ್ತಿ ಬಂದಾಗ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಬೆಳಕನ್ನ ಚೆಲ್ಲಬೇಕು ಅಂತ ಉದ್ದೇಶದಿಂದ ಗೃಹ ಜ್ಯೋತಿಯನ್ನು ತರೋದ್ರ ಮುಖಾಂತರ ಇಡೀ ರಾಜ್ಯದಲ್ಲೂ ಕೂಡ 200 ಯೂನಿಟ್ ಅನ್ನು ಕೊಡೋದ್ರ ಮುಖಾಂತರ ಇವತ್ತು ನಮ್ಮ ರಾಜ್ಯದಲ್ಲಿ ಅದರ ಉಪಯೋಗವನ್ನ.
ಮಾರ್ಚ್ 30ರಂದು ಸಿರ್ಸಿಯಲ್ಲಿ ನಡೆಯಲಿರುವ ಸಾರ್ವಜನಿಕ ಯುಗಾದಿ ಉತ್ಸವದ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಬೃಹತ್ ಬೈಕ್ ರ್ಯಾಲಿ ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ವಿಕಾಸಾಶ್ರಮದಿಂದ ಏರ್ಪಡಿಸಲಾಗಿದ್ದ ಬೈಕ್ ರ್ಯಾಲಿಗೆ ಯುಗಾದಿ ಉತ್ಸವ ಸಮಿತಿಯ ಅಧ್ಯಕ್ಷ ರಮೇಶ್ ದುಬಾಶಿ ಹಾಗೂ ಗೌರವಾಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಜಂಟಿಯಾಗಿ ಚಾಲನೆ ನೀಡಿದರು. ಬೈಕ್ ರ್ಯಾಲಿಗೆ ಹಿಂದೂ ಅಭಿಮಾನಿಗಳು ಕೇಸರಿ ಧ್ವಜ ತೊಟ್ಟು ನೂರಾರು ಬೈಕ್ಗಳೊಂದಿಗೆ ಪಾಲ್ಗೊಂಡಿದ್ದರಿಂದ ರ್ಯಾಲಿಯು ಹಿಂದೆಂದೂ ಕಾಣದ ರೀತಿಯಲ್ಲಿ ಯಶಸ್ವಿಗೊಂಡಿತು. ಬೈಕ್ ರ್ಯಾಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಸ್ಕೂಟಿ ಸಮೇತವಾಗಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಬೈಕ್ ರ್ಯಾಲಿಯು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಪುನಃ ವಿಕಾಸಾಶ್ರಮಕ್ಕೆ ಬರುವ ಮೂಲಕ ಸಂಪನ್ನಗೊಂಡಿತು.
ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ 2024-25ನೇ ಸಾಲಿನ ಇನ್ಸ್ಪೈರ್ ಅವಾರ್ಡ್ ಸ್ಕೀಮ್ ಅಡಿಯಲ್ಲಿ ಲಯನ್ಸ್ ಶಾಲೆಯ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. 8ನೇ ತರಗತಿಯಲ್ಲಿ ಓದುತ್ತಿರುವ ಶ್ರದ್ಧಾ ಸುನಿಲ್ ಶೆಟ್ಟಿ ಮತ್ತು ಉಜ್ವಲ್ ಉದಯ್ ಶೇಟ್ ಸೃಜನಾತ್ಮಕ ಮತ್ತು ನಾವೀನ್ಯಯುತವಾದ ಯೋಜನೆಗಳನ್ನು ಮಾಡಿ ಆನ್ಲೈನ್ನಲ್ಲಿ ನಾಮನಿರ್ದೇಶನ ಮಾಡಿದ್ದರು. ಈ ವಿದ್ಯಾರ್ಥಿಗಳು ಮುಂದಿನ ಹಂತಕ್ಕೆ ಆಯ್ಕೆಯಾಗಿದ್ದಾರೆ. ಇವರಿಗೆ ಶಾಲೆಯ ವಿಜ್ಞಾನ ಶಿಕ್ಷಕರಾದ ಶ್ರೀಮತಿ ಪವಿತ್ರ ನಾಯಕ್ ಮತ್ತು ಜಯಲಕ್ಷ್ಮಿ ಹರಳಾಪುರ ಮಾರ್ಗದರ್ಶನ ನೀಡಿರುತ್ತಾರೆ. ರಂಗಭೂಮಿ ಎಂದರೆ ತಾತ್ವಿಕವಾಗಿ, ನ್ಯಾಯನಿಷ್ಠವಾಗಿ, ನೈತಿಕ ಧೈರ್ಯದಲ್ಲಿ ಕಟು ಸತ್ಯವನ್ನು ಹೇಳುವ ಜೀವಂತ ಮಾಧ್ಯಮ ಎಂದು ರಂಗಕರ್ಮಿ ಮತ್ತು ರಂಗಧರ್ಮಿ ರಾಮಕೃಷ್ಣ ಭಟ್ ದುಂಡಿ ಮಂಚಿಕೇರಿ ಹೇಳಿದರು. ಕರ್ನಾಟಕ ನಾಟಕ ಅಕಾಡೆಮಿ ಬೆಂಗಳೂರು, ಓಡಲಗ ಸಿದ್ದಾಪುರ ಮತ್ತು ನಯನ ಫೌಂಡೇಶನ್ ಸಿರ್ಸಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸಿರಸಿಯ ನಯನ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ವಿಶ್ವ ರಂಗಭೂಮಿ ದಿನಾಚರಣೆಯ ಪ್ರಯುಕ್ತ ರಂಗಾವಧಾನ, ಜಿಲ್ಲಾ ಮಟ್ಟದ ವಿಚಾರ ಸಂಕಿರಣ ಮತ್ತು ಜನಶತ್ರು ನಾಟಕ ಪ್ರಯೋಗ ಕಾರ್ಯಕ್ರಮಗಳ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ಕ್ರೂರ ವರ್ತಮಾನದಲ್ಲಿ ಸತ್ಯವನ್ನು ಎದುರಿಸುವ, ಜೀರ್ಣಿಸಿಕೊಳ್ಳುವ ಮನೋಭಾವವೇ ಸಮುದಾಯದಲ್ಲಿ ನಾಶವಾಗುತ್ತಿದೆ. ಸತ್ಯವನ್ನು ಪ್ರತಿಪಾದಿಸುವ ಕಲಾವಿದ ಮತ್ತು ಹಲವು ಸಿದ್ಧಾಂತಗಳ ಆಕ್ರಮಣದ ಭಯದಲ್ಲಿ ತತ್ತರಿಸುತ್ತಿದ್ದಾನೆ. ರಂಗಭೂಮಿ ಎಂಬುದು ನಿಜವಾದ ಕಲಾವಿದನಿಗೆ ಸತ್ಯವನ್ನು ಅಭಿವ್ಯಕ್ತಿಸುವ ಸಮರ್ಥ ಮಾಧ್ಯಮವಾಗುವ ಬದಲು ಅಡಗಿಕೊಳ್ಳುವ ತಾಣವಾಗಿದೆ ಎಂದರು. ರಾಜ್ಯಕ್ಕೆ ಮಾದರಿಯಾಗಿರುವ ಸಿರ್ಸಿ ಯುಗಾದಿ ಉತ್ಸವದ ಸಂಭ್ರಮಕ್ಕಾಗಿ ಮದವಣಗಿತ್ತಿಯಂತಾಗುತ್ತಿರುವ ಸಿರ್ಸಿ ನಗರ ಸಂಪೂರ್ಣವಾಗಿ ಭಗವಾನ್ ಧ್ವಜ ಮತ್ತು ಬಂಟಿಂಗ್ಸ್ನಿಂದ ಶೃಂಗರಿಸಿಕೊಂಡು ಕೇಸರಿಮಯವಾಗುತ್ತಿದೆ. ಕೆಲವರು ಯುವಕರು ನಡುರಾತ್ರಿಯಲ್ಲೂ ಕೂಡ ಸ್ವಪ್ರೇರಣೆಯಿಂದ ಯುಗಾದಿಯನ್ನು ಬರಮಾಡಿಕೊಳ್ಳಲು ಸರ್ವಸಿದ್ಧತೆ ನಡೆಸುತ್ತಿದ್ದು, ಇದು ಹಿಂದುತ್ವದ ಬುನಾದಿಯ ಯುಗಾದಿಯ ಸಂಭ್ರಮವನ್ನು ಇಮ್ಮಡಿಗೊಳಿಸುವಂತೆ ಮಾಡುತ್ತಿದೆ.
ಟೈಟ್ ಮಾಡೋ ತಗೊಳ ಅವ್ರೆಲ್ಲಿ ಕಟ್ಟಾರ ಅಲ್ಲೇ ಕೈ ಹಾಕು.
ಏ ಕರೆಂಟ್, ಏ ಕರೆಂಟ್ ನೋಡ್ರು. ಏ ಅಣ್ಣ, ಮತ್ತೆ ಕರೆಂಟ್ ಐತ್ರಲ್ಲ, ನೋಡ್ ಕಟ್ರಲ್ಲೇ. ಅಲ್ಲ ಆನಂದ್ ಅಲ್ಲಿ. ಏ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.